ಫ್ರೆಂಡ್ಸ್, ಎಲ್ಲರಿಗೂ Coastal Trader ಸ್ವಾಗತ. ಇವತ್ತೊಂದು ಸ್ವಲ್ಪ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಈಗ ನಾಳೆಯಿಂದ ನಾನು 10 ಡೇಸ್ ಅಂದ್ರೆ 6 ಜುಲೈವರೆಗೆ ಅವೈಲಬಿಲಿಟಿ ಇಲ್ಲ. ಸೊ ಆ 6 ಜುಲೈವರೆಗೆ ನಾನು ಇಲ್ಲದಿರೋ ಕಾರಣ ಇವತ್ತು ಸ್ವಲ್ಪ ಬೇಗ ಹೋಗ್ಲಿಕ್ಕಿದೆ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಬೇಗ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೆ ಇವತ್ತೊಂದು ಸ್ವಲ್ಪ ಇನ್ಕಮ್ ಮಾಡೋಣ, ಸ್ವಲ್ಪ ಹೇಗೂ ಒಂದು ವಾರ ಇರುದಿಲ್ವಲ್ಲ ಅಂತ ಲೆಕ್ಕ ಹಾಕೊಂಡು ಬಂದ್ರೆ ಮಾರ್ಕೆಟ್ ಬೇರೆನೇ ಲೆಕ್ಕ ಹಾಕಿ ಕೂತಿದೆ. ಅಂದ್ರೆ ಏನು ಕೊಡುದಿಲ್ಲ, ಇವತ್ತಿಂದನೂ ಏನು ಕೊಡುದಿಲ್ಲ, ನಿನ್ ಬಾಯಿ ಮುಚ್ಕೊಂಡು ಹೋಗು ಅನ್ನೋ ರೀತಿಯಲ್ಲಿ ಇವತ್ತು ಏನು ಟ್ರೇಡೇ ಕೊಡ್ಲಿಲ್ಲ. ನಾವು ಯಾರಿಗೂ ಇವತ್ತು ಟ್ರೇಡ್ ಮಾಡ್ಲಿಲ್ಲ. ಒಂದು 10 ಪಾಯಿಂಟ್ 20 ಪಾಯಿಂಟ್ ಟ್ರೇಡ್ ಸಿಕ್ಕಿದೆ, ಅದು ಬಿಟ್ಟು ಮತ್ತೆ ಏನು ಟ್ರೇಡ್ಗಳು ಸಿಗ್ಲಿಲ್ಲ. ನಮ್ಮ ಲೈನ್ಸ್ ಗಳನ್ನು ನೀವು ಪ್ಲಾಟ್ ಮಾಡಿರ್ತೀರಿ, ಅದೇ ಪ್ರಕಾರದಲ್ಲಿ ನಾನು ನಿನ್ನೆನೂ ವಿಡಿಯೋದಲ್ಲಿ ಹೇಳಿದ್ದೀನಿ, ಬೇಕಿದ್ರೆ ವಿಡಿಯೋ ಕಂಪೇರ್ ಮಾಡಿ ನೋಡಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ. ನಿಮಗೆ ಯಾಕೆ ನಾವು ಫಸ್ಟೇ ಪ್ರೆಡಿಕ್ಟ್ ಮಾಡಿದ ಹಾಗೆ ಮಾರ್ಕೆಟ್ ಇರುತ್ತೆ ಅಂತ. ಇವತ್ತು ಮಾರ್ಕೆಟ್ ಸೈಡ್ ವೇಸ್, ನಿನ್ನೆನೂ ಇವತ್ತು ಸೈಡ್ ವೇಸ್ ಇರಬೇಕಿತ್ತು. ನಿನ್ನೆ ಅದಕ್ಕೆ ಅದು ಮೇಲೋಗಿ ಕೆಳಗೆ ಬಂದು ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಅದೇ ಓಪನಿಂಗ್ ಅದೇ ಜಾಗದಲ್ಲಿ ಮಾರ್ಕೆಟ್ ಸ್ಟಕ್ ಆಗಿ ನಿಂತಿದೆ. ಅಂದ್ರೆ ಎಲ್ಲೂ ಮೂಮೆಂಟಮ್ ಕೊಡ್ತಾ ಇಲ್ಲ. ಇಲ್ಲಿ ಮಧ್ಯಾಹ್ನ 1 ಗಂಟೆವರೆಗೂ ಇದೇ ಕತೆ ಇದೆ. ಇನ್ನು 2 ಗಂಟೆಯಲ್ಲಿ ಏನ್ ಮಾಡ್ತಾನೋ ಗೊತ್ತಿಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಇವಾಗ ಮಾರ್ಕೆಟ್ ಅದೇ ಜಾಗದಲ್ಲಿ ಇದೆ ಅಂಟಿಲ್ ನಾಳೆ ಎಕ್ಸ್ಪೈರಿ ಮುಗಿಯೋವರೆಗೆ. ನಾಳೆ ಎಕ್ಸ್ಪೈರಿ ಟೈಮ್ ಅಲ್ಲಿ ಅವನಿಗೆ ಇದೇ ಜಾಗದಲ್ಲಿ ಮಧ್ಯಾಹ್ನವರೆಗೆ ಇತ್ತಂತಾದ್ರೆ ಅದಾದ ನಂತರ ಒಂದ್ ಝೋನ್ ಅನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬೋದು, ಒಂದ ಮೇಲೆ ಇಲ್ಲ ಕೆಳಗೆ ಯಾವ್ದಾದ್ರು ಒಂದು ಝೋನ್ ಅನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬೋದು. ಆ ಝೋನ್ ಗಳನ್ನ ನಿಮ್ಗೆ ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದೀವಿ, ಸೊ that ನೀವು ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡಕ್ ಆಗುತ್ತೆ. ಓಕೆನಾ? ಮಾರ್ಕೆಟ್ ಎಲ್ಲಿದೆ ಅಂತ ಕೇಳಿದ್ರೆ ಈಗ ನೋಡಿ, ಒಂದು ಕ್ಯಾಂಡಲ್ ಒಳಗೆ ಮಾರ್ಕೆಟ್ ಇದೆ ಇವತ್ತು. ಆದ್ರೆ ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿದ್ರೆ ಮಾರ್ಕೆಟ್ ಒಂದು ಫಸ್ಟ್ ಕ್ಯಾಂಡಲ್ಕ್ಕಿಂತನೂ ಕೆಳಗೆ ಹೋಗಿದೆ ಪಿ ನಲ್ಲಿ. ಅದೇ ಸಿ ನಲ್ಲಿ ನೋಡಿದ್ರೆ ಮಾರ್ಕೆಟ್ ಒಂದೇ ಕ್ಯಾಂಡಲ್ ಒಳಗೆ ಹೋಲ್ಡ್ ಅಲ್ಲಿ ಇದೆ. ಓಕೆ, ನಾವು ಬೆಳಿಗ್ಗೆ ತಗೊಂಡಂತಹ ಎಂಟ್ರಿ 151 ಹತ್ರ ತಗೊಂಡಂತಹ ಎಂಟ್ರಿ ನಮ್ಗೆ ಟಾರ್ಗೆಟ್ ಅನ್ನ ಒಂದ್ಸಲಿ ಕೊಟ್ಟಿದೆ, ಅದೇ ತುಂಬಾ ಹೊತ್ತು ಅದೇ ಜಾಗದಲ್ಲಿ ಇದೆ. ಇದು ಶಾರ್ಟ್ ಟ್ರೇಡ್ ಅನ್ನು ಟಾರ್ಗೆಟ್ ಕೊಟ್ಟಿದ್ ಬಿಟ್ರೆ ಮತ್ತೆ ಯಾವ ರೀತಿಯ ಟ್ರೇಡ್ ಅನ್ನು ಅದು ಕೊಡಕ್ಕೆ ಬಿಡ್ತಾ ಇಲ್ಲ, ಅಲ್ಲೇ ಡೋಜಿ ಡೋಜಿ ಮಾಡ್ತಾ ಇದೆ. ನಮ್ಗೆ ಈ ಝೋನ್ ಬ್ರೇಕ್ ಆದ್ರೆ ಈ ಬ್ಲಾಕ್ ಲೈನ್ ವರೆಗೆ, ಅಥವಾ ಈ ಬ್ಲಾಕ್ ಲೈನ್ ಬ್ರೇಕ್ ಆಗಿ ಬಂದ್ರೆ ಈ ಝೋನ್ ವರೆಗೂ ನಮ್ಗೆ ಇಲ್ಲೊಂದು ಟ್ರೇಡ್ ಇತ್ತು. ಅದು ಸೆಲ್ಲಿಂಗ್ ಅವ್ರಿಗೆ ಇದು ಯೂಸ್ ಆಗುತ್ತೆ, ಬೈಯಿಂಗ್ ಅವ್ರಿಗೆ ಈ ಕಡೆ ಯೂಸ್ ಆಗುತ್ತೆ. ಅದೇ ಪಿನೂ ಆಗ್ಲಿ ಸಿನೂ ಆಗ್ಲಿ ಡಿಕೆ ಮಾಡ್ತಾ ಕೂತಿದ್ದಾನೆ ಬಿಟ್ರೆ ಮತ್ತೆ ಯಾವುದೇ ರೀತಿಯ ಮೂವ್ಮೆಂಟ್ ಗಳನ್ನ ಮಾರ್ಕೆಟ್ ಅಲ್ಲಿ ಇಲ್ಲ. ಅದು ಎಷ್ಟು ಹೊತ್ತು ಹೋಲ್ಡ್ ಮಾಡಿದಾನೆ ಅಂದ್ರೆ, ಬೆಳಿಗ್ಗೆ ನಾವು ತಗೊಂಡಂತಹ ಎಂಟ್ರಿ ಅರೌಂಡ್ 9:45 ಏನೋ ತಗೊಂಡಿರುವಂತಹ ಎಂಟ್ರಿ ಈಗ 11 1 ಗಂಟೆ ಆದ್ರೂ ಸಹ ನಮ್ಮ ಫಸ್ಟ್ ಟಾರ್ಗೆಟ್ ಅಲ್ಲೇ ತಗೊಂಡು ಕೂತಿದ್ದಾನೆ, ಎಲ್ಲೂ ಮೂವ್ಮೆಂಟ್ ಅನ್ನೇ ಕೊಡ್ತಾ ಇಲ್ಲ. ಸೊ ಇಂಥ ಮಾರ್ಕೆಟ್ ಅನ್ನು ನಾವು ಐಡೆಂಟಿಫೈ ಮಾಡ್ತಿದ್ದ ಹಾಗೆ ನೀವೇನ್ ಮಾಡ್ಬೇಕು, ಮಾರ್ಕೆಟ್ ಅನ್ನ ಕ್ಲೋಸ್ ಮಾಡ್ಬಿಡ್ಬೇಕು. ಅವತ್ತೇನು ಟ್ರೇಡ್ ಮಾಡಕ್ ಹೋಗ್ಬಾರ್ದು. ನಮ್ದೀಗ 1 ಅವರ್ ಒಂದು ಸ್ಟ್ರಾಟಜಿ ತಗೊಂಡ್ರು ಸಹ 1 ಅವರ್ ಒಳಗೆ ಮಾರ್ಕೆಟ್ ಇದೆ. ಇಂಥ ಟೈಮಲ್ಲಿ ಏನ್ ಮಾಡ್ಬೇಕು, ಮಾರ್ಕೆಟ್ ಏನು ಮೂಮೆಂಟಮ್ ಕೊಡ್ತಾ ಇಲ್ಲ ಅಂತ ಕ್ಲೋಸ್ ಮಾಡ್ಬೇಕು. ಅದು ಬಿಟ್ಟು ಯಾರಾದ್ರೂ ಈಚೆ ಸೈಡ್ ಹೋಗ್ಬೋದು, ಆಚೆ ಸೈಡ್ ಹೋಗ್ಬೋದು, ಆಚೆ ಈಚೆ ಅಂತ ಮಾಡ್ತಾ ಇದ್ರೆ ಮಾರ್ಕೆಟ್ ಗಿರ್ಗಿಟ್ಲೆ ಮಾಡಿ ಎರಡೂ ಕಡೆನೂ ಸ್ಟಾಪ್ ಲಾಸ್ ಅನ್ನ ಹೊಡೆಯುತ್ತೆ. ಓಕೆನಾ? ಸೊ ನಮ್ಗೆ ಲಾಸೇ ಮಾಡುತ್ತೆ ಬಿಟ್ಟು ಯಾವುದೇ ಕಾರಣಕ್ಕೂ ಪ್ರಾಫಿಟ್ ಕೊಡಕ್ಕೆ ಬಿಡುವುದಿಲ್ಲ.
ಸೊ ಇದು ನಮ್ಗೆ ಸೇಫ್. ಬೈಯರ್ಸ್ ಗಳು ಯಾವತ್ತು ಇಂಥ ಟೈಮ್ ಅಲ್ಲಿ ಹೊರಗೆ ಬರಬೇಕು, ಓಕೆನಾ? ಈಗ ನಾಳೆ ಏನಾಗ್ಬೋದು ಎಕ್ಸ್ಪೈರಿ ಅಂತ ನೋಡಿದ್ರೆ, ಮಾರ್ಕೆಟ್ ಇವತ್ತು ಫುಲ್ ಇದೇ ತರ ಝೋನ್ ಅಲ್ಲೇ ಟೈಮ್ ಪಾಸ್ ಮಾಡ್ತಂತಾದ್ರೆ ಎಂಡ್ ಆಫ್ the day, ಅಂದ್ರೆ ಇವಾಗ ಇನ್ನು 2 ಅವರ್ಸ್ ಇದೆ, end of the day market 200 ಕಿಂತ ಮೇಲೆ ಕ್ಲೋಸಿಂಗ್ ಕೊಡುತ್ತಾ ಅಥವಾ 200 ಒಳ ಕ್ಲೋಸಿಂಗ್ ಕೊಡುತ್ತಾ ಅನ್ನೋದು ಪ್ರಶ್ನೆ. ಒಂದು ವೇಳೆ 200 ಕಿಂತ ಮೇಲೆ ಕ್ಲೋಸಿಂಗ್ ಕೊಟ್ರೆ ಅದು ರೀಟೆಸ್ಟ್ ಮಾಡ್ಲಿಕ್ಕೆ ಒಂದ್ಸಲಿಗೆ ಈ ಮೇಲ್ಗಡೆ ಲೈನ್ ಅನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್ ರೀಟೆಸ್ಟ್ ಆಗ್ಬೇಕಂತ ಹೇಳಿದ್ರು 300ವರೆಗೆ ಒಂದ್ಸಲಿ ಟಚ್ ಆಗಿ ಮತ್ತೆ ಫಾಲ್ ಆಗ್ಬೋದು. ಅದು ಈಗ ಇವತ್ತೇ ಅದನ್ನ ಟಚ್ ಮಾಡಿ ಬರ್ತಾನ ಇಲ್ಲ ನಾಳೆ ಟಚ್ ಮಾಡ್ತಾನ ಅನ್ನೋದು ಪ್ರಶ್ನೆ. ಆದ್ರೆ ಇಲ್ಲಿ ಟಚ್ ಆದಾಗ ನಿಮ್ಗೆ ಹೀರೋ ಝೀರೋ ನೋಡುತ್ತಿದ್ರೆ ಆ 300ರಲ್ಲಿ ಪಿ ನೋಡ್ಕೊಂಡ್ರೆ ಆ ಪಿ ನಿಮಗೆ ಒಳ್ಳೆ ರೀತಿಯ ಮೊಮೆಂಟಮ್ ಕೊಡುತ್ತೆ. ಯಾಕೆ ಅಂದ್ರೆ ಇದು ರೀಟೆಸ್ಟ್ ಆಗ್ಲಿಕ್ಕೆ ಬಾಕಿ ಇದೆ 25,067. ಸೊ ಈ ಗ್ಯಾಪು ಇದೆ, ಗ್ಯಾಪು ಇದೆ, ಇದೆರಡು ಕವರ್ ಆಗ್ಲಿಕ್ಕೆ ಬರಕಿದೆ. ಸೊ 300ರಿಂದ ಫಾಲ್. ಒಂದು ವೇಳೆ ಇವತ್ತೇ ಇದನ್ನ ರೀಟೆಸ್ಟ್ ಮಾಡಿ ತಿರ್ಗಾ ಈ ಕಡೆ ಬಂದಿದ್ದ ಅಂತ ಹೇಳಿದ್ರೆ ನಾಳೆ ಏನೂ ಇರಲ್ಲ ಟ್ರೇಡ್, ಇದೇ ಝೋನ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗಿರುತ್ತೆ. ಸೊ ಮಾರ್ಕೆಟ್ ಅನ್ನ ಎಕ್ಸ್ಪೈರಿ ಡೇ ನಲ್ಲಿ ಏನು ಮಾಡ್ದೇನೆ ಮಾರ್ಕೆಟ್ ಅನ್ನ ಕ್ಲೋಸ್ ಮಾಡ್ತಾರೆ, ನೀವು ಟ್ರ್ಯಾಪ್ ಗೆ ಸಿಕ್ಕಾಕೊಂಬೇಡಿ. ಸೊ ಈಗ ಮಾರ್ಕೆಟ್ ಅಲ್ಲಿ ಏನ್ ಕಂಡೀಷನ್ ಅಂತ ಹೇಳಿದ್ರೆ ಈ 25,300 ಅನ್ನ ಒಂದ್ಸಲಿ ರಿಟೆಸ್ಟ್ ಮಾಡಿ ಒಂದು ಫಾಲ್ ಕೊಟ್ಟು ಆ ಫಾಲ್ ಅಲ್ಲಿ ಏನಾರ 150 ಅನ್ನ ಬ್ರೇಕ್ ಮಾಡಿದ್ರೆ 25,000 ವರೆಗೂ ಹೋಗ್ಬೋದು. ಸೊ ಇದು ನಮ್ಮ ಒಂದು ಎಕ್ಸ್ಪೆಕ್ಟೇಷನ್. ಒಂದ್ ವೇಳೆ ಮಾರ್ಕೆಟ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಸಪೋರ್ಟ್ ತಗೊಬೇಕು, ಸಪೋರ್ಟ್ ತಗೊಂಡು ರೀಟೆಸ್ಟ್ ಮಾಡ್ಲಿಕ್ಕೆ ಮಾರ್ಕೆಟ್ 300 ವರೆಗೂ ಬರಬೇಕು. ಇದನ್ನ ಮಾಡ್ಲಿಕ್ಕೆ ಮಾರ್ಕೆಟ್ ನಾಳೆ ಮಾಡುತ್ತಾ, ಗುರುವಾರ ಎಕ್ಸ್ಪೈರಿ ಡೇನಲ್ಲಿ ಮಾಡುತ್ತದ, ಇಲ್ಲ ಫ್ರೈಡೆ ಪೊಸಿಷನಿಂಗ್ ಮಾಡ್ಬೇಕಾದ್ರೆ ಮಾಡ್ತಾರ ಅನ್ನೋದೀಗ ನಮ್ಗೆ ಪ್ರಶ್ನೆಯಾಗಿ ಉಳಿದಿರೋದು. ಎರಡರಲ್ಲಿ ಒಂದ್ ದಿವಸ ನಮ್ಗೆ ರ್ಯಾಲಿ ಇರೋದಂತೂ ಗ್ಯಾರಂಟಿ. ಅದು ಯಾವತ್ತಂತ ಮಾತ್ರ ಕಾದು ನೋಡಿ ಮಾಡಬೇಕು. All the best. And ಒಂದು 10 ಡೇಸ್ ನಾನು ಯಾವುದೇ ರೀತಿಯ ವಿಡಿಯೋಸ್ಗಳು ಬರುದಿಲ್ಲ. ಕೆಲವೆಲ್ಲ ಸ್ವಲ್ಪ ರೆಕಾರ್ಡೆಡ್ ವಿಡಿಯೋಸ್ಗಳು ಇದ್ದಿದ್ದು ಬರ್ತಾ ಇರುತ್ತೆ, ಅದನ್ನ ಅಬ್ಸರ್ವ್ ಮಾಡ್ತಾ ಇರಿ, ಫಾಲೋ ಮಾಡ್ತಾ ಇರಿ. 7th ನಂತರ ಮತ್ತೆ ನಾವು ಲೈವ್ ಅನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.